Vinay is very strong contestant and ಅವ್ರಿಗೆಲ್ಲ ಎಬಿಲಿಟಿನೂ ಇದೆ. ಆದರೆ ಬೇರೆಯವರನ್ನ ಸ್ವಲ್ಪ ಅಕ್ಕಪಕ್ಕ ಇರೋರನ್ನ ಸೈಡಿಗೆ ಕಳಿಸಿ ಮುಂದೆ ನಡೆಯೋದನ್ನು ಮಾಡದೆ ಅವ್ರ ಪಾಡ್ಗವ್ರು ಮುಂದೆ ಹೋದರೆ ತುಂಬ ಬೇಗ ಹೋಗ್ಬೋದು. ಇಲ್ಲಾಂದರೆ ಸೈಡಲ್ಲಿರೋರನ್ನ ಸೈಡ್ ಕಳಿಸಿ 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 ಅಲ್ಲೇ ಎಲ್ಲೋ ಒಂದು ಕಡೆ ಸಮಯ ವೇಸ್ಟ್ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಅವ್ರ ಗುರಿ ಕಡೆ ಸ್ವಲ್ಪ ಬೇಗ ಹೋಗೋದು, ಒಬ್ಬರೇ ಹೋಗೋದು ತುಂಬ ಸೂಕ್ತ. ಕಾರ್ತಿಕ್ಗೆ ಎಲ್ಲ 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 ಎಬಿಲಿಟಿ ಇದೆ, ಆದರೆ ಅವರು ತುಂಬ ಬೇಗ ಕೋಪ ಮಾಡ್ಕೊಳ್ತಾರೆ ಆ್ಯಂಡ್ ಅವಶ್ಯಕತೆ ಇಲ್ದಿರೋ ಜಾಗದಲ್ಲಿ ತುಂಬ ಪ್ರಯತ್ನ ಹಾಕ್ತಾರೆ. ಬೇಕೇ ಆಗಿಲ್ಲ, ಅವ್ರಿಗೆ ಆಲ್ರೆಡಿ ಎಬಿಲಿಟಿ ಇದೆ, ಆದರೆ ಇನ್ನೂ ಜಾಸ್ತಿ ಎಫರ್ಟ್ ಹಾಕ್ತಿರ್ತಾರೆ. ಅಂದರೆ ಕೋಪನೂ ಇರಬಹುದು, ಇಲ್ಲ ಮಾತುಕತೆ ಇರಬಹುದು, ಇಲ್ಲ ಸ್ನೇಹ ಇರಬಹುದು, ಅಷ್ಟು ಬೇಕಾಗಿಲ್ಲ. ಇರೋಷ್ಟು ಅವ್ರಿಗೆ ಶಕ್ತಿನ ಪ್ರದರ್ಶನ ಮಾಡಿದ್ರೆ ಬೇಕಾದಷ್ಟಾಯಿತು. ಸಂಗೀತ ಫುಲ್ ವೈಲೆಂಟು, ಅವ್ರಿಗೆ ಎರಡೇ, ಒಂದು ಫುಲ್ ಸೈಲೆಂಟ್ ಆಗಿ ಮೂಲೆಯಲ್ಲಿ ಇದ್ಬಿಡ್ತಾರೆ, ಇಲ್ಲಾಂದ್ರೆ ಫುಲ್ ವೈಲೆಂಟ್ ಆಗಿ ಜೋರ್ ಜೋರಾಗಿ ಜಗಳ ಆಡ್ತಿರ್ತಾರೆ. ಸೊ ಎರಡಿದೆ. ಎಲ್ಲ ವಿಚಾರದಲ್ಲೂ ಮಾಡಬೇಕು ಅನ್ನೋ ಆಸಕ್ತಿ ಇದೆ, ಬಟ್ ಅದು ರಾಂಗ್ ಆಗುತ್ತೋ ರೈಟ್ ಆಗುತ್ತೋ ಅಂತ ತುಂಬ ಯೋಚನೆ ಮಾಡಿ ಮಾಡಲ್ಲ ಅವರು.